ಅದು ಬರೀ ಚುನಾವಣೆಗಳು ಫೇಸ್ ಮಾಡೋಕ್ಕೆ ಅಂತಲ್ಲ, ನಾವು ಹೆಚ್ಚೆಚ್ಚು ಸಂಘಟಿತರಾಗಬೇಕು ಅಂದರೆ ಅಂಥ ನಾಯಕರ ಸಂಖ್ಯೆ ಜಾಸ್ತಿ ಆಗಬೇಕು ನಮ್ಮ ಸಮಾಜದಲ್ಲಿ ಅಂತ ಹೇಳಿ ಭಾಳ ಧೈರ್ಯವಾಗಿ ಅವರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು ಮತ್ತು ಮುನ್ನುಗ್ಗುತ್ತಿದ್ರು ಯಾವುದೇ ಕೆಲಸಕ್ಕಾಗಲಿ. ಮತ್ತು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ತಂದೆ ಇಲ್ಲಿ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ಹಾಗಾಗಿ ಕಳೆದ ಅಜಯ್ ಒಂದು ನಿಮಿಷ ಇರಿ, ನಾ ಮಾತಾಡ್ಬಿಡ್ತೀನಿ, ಆಮೇಲೆ ಹಾಡು ಹೇಳೋದಂತ. ಕಳೆದ ಅದ್ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ತಂದೆಯವರು ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ನಾನು ಬರಿಯಣ್ಣ ಬಡಿಯಣ್ಣವರು ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತಿಪಟೂರು ಇವೆಲ್ಲ ಓಡಾಡಿದ್ವಿ. ಅವತ್ತು ಅವ್ರು ಸಂಜೆ ಹೊರಡುವಾಗ, ಇಲ್ಲಮ್ಮ ನಾನೊಂದು ವಾರ ಇರೋದಿಲ್ಲ, ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋದರು. ಆದರೆ ಭಾಳ ಬೇಜಾರಿನ ಸಂಗತಿ ಏನಂದರೆ ಇನ್ನೊಂದು ಎರಡು ಮೂರು ದಿವಸಕ್ಕೆ ಅವ್ರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಹಾಗಾಗಿ ನಿಜವಾಗ್ಲೂ ಅದೊಂದು ತುಂಬ ನೋವು ಕೊಡುವಂಥ ಸಂಗತಿ. ಅದಾಗಿದ್ದು ಒಂದು ತಿಂಗಳಿಗೆ ನನ್ನ ತಂದೆಯವರು ಕೂಡ ನಿಧನರಾದರು. ಬಹುಶಃ ಇವರೆಲ್ಲ ಒಟ್ಟೊಟ್ಟಿಗೆ ಸ್ನೇಹಿತರು, ಬಹುಶಃ ಒಟ್ಟೊಟ್ಟಿಗೆ ಎಲ್ಲ ಹೋಗುವಂಥದ್ದು ಆಗಿದೆ. ಹಾಗಾಗಿ ನಾನು ಹೇಳೋವಂಥದ್ದು, ನಮ್ಮ ಸಮಾಜದಲ್ಲಿ ಆ ರೀತಿಯಾದಂಥ ಗಟ್ಟಿ ನಾಯಕರುಗಳು ಇನ್ನೂ ಹೆಚ್ಚೆಚ್ಚು ಆಗಬೇಕು ಅನ್ನುವಂಥದ್ದು. ಮತ್ತು ಸರ್ಕಾರ ಕೂಡ ಇವತ್ತು ನಮ್ಮ ಸಮುದಾಯದ ಪರವಾಗಿ ಬಹುಶಃ ಎಸ್ ಟಿ ಮೀಸಲಾತಿ ಆಗಬೇಕು ಕಾಡುಗೊಲ್ಲರಿಗೆ ಅಂತೇಳಿ ಮೊದಲು ಧ್ವನಿಯನ್ನು ಎತ್ತಿದಂಥವರು ಜಯಚಂದ್ರ ಸರ್ ಅವರು ಮತ್ತು ಸಿದ್ದರಾಮಯ್ಯ ಸರ್ ಅವರು. ಎರಡು ಸಾವಿರದ ಹದಿಮೂರು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಏನು ಅಧ್ಯಯನವನ್ನು ನಡೆಸಿ, ಕುಲಶಾಸ್ತ್ರ ಅಧ್ಯಯನ ನಡೆಸಿ ಕೇಂದ್ರಕ್ಕೆ ಕಳಿಸ್ಕೊಟ್ಟಿರುವಂಥದ್ದು ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಸರ್ಕಾರ ಕೂಡ ಯಾವತ್ತಿಗೂ ಕೂಡ ನಮ್ಮ ಸಮುದಾಯದ ಬಗ್ಗೆ ಮತ್ತು ಮೊನ್ನೆ ತಾನೇ ತಾವೆಲ್ಲ ನೋಡ್ಬೋ ನೋಡಿರ್ಬೋದು, ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಕುರಿಗಾಯಿಗಳಿಗೆ ಸಂಬಂಧಪಟ್ಟ ಹಾಗೆ ಅದು ಅನೇಕ ಎಲ್ಲ ಸಮುದಾಯದವರು ಸಹಿತ ಕುರಿ ಕಾಯೋ ಕೆಲಸ ಮಾಡ್ತಾರೆ. ಆದರೆ ನಮ್ಮಲ್ಲೂ ಕೂಡ ಹೆಚ್ಚು ಸಂಖ್ಯೆ ನಾವಿರೋದ್ರಿಂದ ಆ ಕಾನೂನು ನಮಗೆ ಭಾಳ ಶಕ್ತಿಯನ್ನು ಕೊಟ್ಟಿದೆ. ಕುರಿ ಕಾಯ್ದು ಹೋಗುವಂಥವ್ರಿಗೆ ಕಳೆದ ಒಂದು ತಿಂಗಳಿಂದ ಹದಿನೈದು ದಿವಸ ಆಯಿತು ಅಂತ ಕಾಣುತ್ತೆ, ಚಿಕ್ಕಮಂಗ್ಳೂರಿಂದ ಫೋನ್ ಮಾಡಿದ್ರು ಒಬ್ಬರು, ಒಬ್ಬ ಕುರಿ ಕಾಯೋ ಹುಡುಗ ಯಾರ್ದೋ ಜಮೀನ್ಗೆ ಹೋದ ಅಂತ ಹೇಳಿ ಅವ್ನ ಕಾಲನ್ನೇ ಕತ್ತರಿಸ್ಬಿಟ್ಟಿದ್ರು. ಆ ಕಾಲು ಕತ್ತರಿಸ್ ಪರಿಣಾಮ ಅವನು ಪಾಪ ಸಾವನ್ನಪ್ಪದ. ಅಂಥ ಸಂದರ್ಭದಲ್ಲಿ ಸರ್ಕಾರದ ಜೊತೆ ಮತ್ತು ಪೊಲೀಸ್ ಇಲಾಖೆ ಜೊತೆ ನಾನು ಮತ್ತು ಶ್ರೀನಿವಾಸ್ ಅವರು ಮಾತಾಡಿದ್ವಿ. ಹಾಗಾಗಿ ಸರ್ಕಾರ ಇಂಥ ಸಂಘಟನೆಗಳು ನಡೀಬಾರ್ದು, ನ್ಯಾಯ ಸಿಗಬೇಕು ಅಂತ ಹೇಳಿ ಇವತ್ತು ಹೊಸ ಕಾನೂನನ್ನು ಕೂಡ ಮಾಡಿದೆ. ಆ ಕಾನೂನನ್ನು ನಾವು ಸರಿಯಾಗಿ ತಿಳ್ಕೋಬೇಕು, ಅದರ ಸದುಪಯೋಗವನ್ನು ಪಡ್ಕೋಬೇಕು. ಆದರೆ ಕಾನೂನು ಇದೆ ಅಂತ ಹೇಳಿ ನಾವು ಅದು ದುರುಪಯೋಗವನ್ನು ಮಾಡಿಕೊಂಡು ಬೇರೆ ಇನ್ಯಾವುದೋ ಸಮುದಾಯಕ್ಕೆ, ಇನ್ಯಾರೋ ವ್ಯಕ್ತಿಗೆ ನಾವು ತೊಂದರೆ ಕೊಡುವಂಥದ್ದು ಆಗಬಾರ್ದು ಅನ್ನೋ ವಿನಂತಿ ಕೂಡ ನಾನು ನಿಮ್ಮಲ್ಲೆಲ್ಲ ಮಾಡ್ತಾ, ಹೇಗೆ ತಂದೆಯವರು ಇಡೀ ಸಮಾಜದ ಯಾವುದೇ ಒಂದು ಸಂದರ್ಭದಲ್ಲಿ ನಿಮ್ಮ ಧ್ವನಿಯಾಗಿದ್ದರು. ಖಂಡಿತವಾಗ್ಲೂ ನಮ್ಮ ಕುಟುಂಬ ನಾವು ಸದಾ ನಿಮ್ಮ ಧ್ವನಿಯಾಗಿರ್ತೇವೆ.